ಹನುಮ, ಭೀಮ, ಮಧ್ವ ಅಂತೇಳಿ ಮೂರು ಅವತಾರ ನೋಡ್ಬೋದು. ಬಾಗಿಲು ಹಾಕ್ತಂಥ ಸಂದರ್ಭದಲ್ಲಿ ಅನೇಕ ಬಾರಿ ಗಂಟೆ, ಜಾಕ, ನಗಾರಿ ಶಬ್ದ ಕೇಳಿ ಬಂದಿದ್ದಾರೆ. ವಿದ್ಯಾಭ್ಯಾಸ, ಮಕ್ಕಳಾಗಿಲ್ಲ, ಕೋರ್ಟ್ ವ್ಯಾಜ್ಯ, ಏನೇ ತೊಂದರೆ ಇದ್ದರೂ ಇಲ್ಲಿ ಸ್ವಾಮಿ ನೆರವೇರಿಸ್ತಾನೆ. ಸ್ವಾಮಿ ಯಾವಾಗಲೂ ಜಾಗೃತವಾಗಿರ್ತಾನೆ.
ಹಾಂ, ನೋಡೇ ಇಲ್ಲ.
701 ಶ್ಲೋಕ ಸಂಸ್ಕೃತ್, ಕನ್ನಡ, ಇಂಗ್ಲೀಷ್.
ಹಾಂ, ಓಕೆ.
ವಿಜಯದಾಸರದ್ದು ರಾಶಿ ನಕ್ಷತ್ರ ವೆಂಕಟದಾಸರ ನಾರ್ತ್ ಕರ್ನಾಟಕ ಇದಲ್ಲ, ಅದನ್ನು ದಾಸರುಗಳು ಕೃಷ್ಣಂಗೆ ಸಮರ್ಪಿಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಸಮರ್.
ಇದು ಕುರಾನ್, ಇದು ಬೈಬಲ್, ಇದು ಝೆನ್ ವೆಸ್ತಾ ಅಂತ.
ನಮಸ್ಕಾರ ದೇವರು, ಇವತ್ತು ನಾನು ಬಂದಿದ್ದೀನಿ ಮದ್ದೂರಿನ ಒಂದು ದೇವಸ್ಥಾನಕ್ಕೆ. ಅದು ಕೂಡ ನನ್ನ ತಮ್ಲೈನ್ ನೋಡಿದಾಗ ಗೊತ್ತಾಗಿರುತ್ತೆ. ಸೊ anjaneya temple. ಈ ದೇವಸ್ಥಾನಕ್ಕೆ ಇನ್ನೊಂದು ಹೆಸರಿಂದ ಭಾಳ ಫೇಮಸ್ ಇದೆ, ಹೊಳೆ ಆಂಜನೇಯ ಅಂತೇಳಿ. ಇವತ್ತು ನಾನು ಬಂದಿದ್ದೀನಿ ನನ್ನ ಫ್ರೆಂಡ್ಸ್ ಜೊತೆ ಹೊಳೆ ಆಂಜನೇಯ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಕಂಪ್ಲೀಟ್ ಮಾಹಿತಿಯನ್ನು, ಹಾಗೆ ಈ ದೇವಸ್ಥಾನ ಎಷ್ಟರಲ್ಲಿ ಸ್ಟಾರ್ಟ್ ಆಯಿತು, ಹಾಗೆ ಈ ದೇವಸ್ಥಾನದ ಯಾರು ಪ್ರತಿಷ್ಠಾಪನೆ ಮಾಡಿದರು, ಪ್ರತಿಯೊಂದು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವಾಗೇನು ನೀವು ನೋಡ್ತಾ ಇದ್ರಲ್ಲ, ಇದೇ ಹೊಳೆ ಆಂಜನೇಯ ಸ್ವಾಮಿಯ ಗರ್ಭಗುಡಿ. ಈ ದೇವಸ್ಥಾನಕ್ಕೆ ಸುಮಾರು 550 ವರ್ಷ ಹಳೆಯ ಇತಿಹಾಸ ಇದೆ ಅಂತೆ. ಈ ದೇವಸ್ಥಾನಕ್ಕೆ ನೀವು ಹೋಗ್ತಾ ಇದ್ದಂಗೆ ನಿಮಗೆ ದೊಡ್ಡದಾದ ಆಲದ ಮರ ನಿಮಗೆ ಸ್ವಾಗತ ಮಾಡುತ್ತೆ. ಹಾಗೆ ಇನ್ನು ಸ್ವಲ್ಪ ಮುಂದ್ಗಡೆ ಹೋದರೆ ನಿಮಗೆ ಇಲ್ಲಿ ಏನು ನದಿ ನೋಡ್ತಾ ಇದೆಯಲ್ಲ, ಈ ನದಿ ಹೆಸರು ಬಂದ್ಬಿಟ್ಟು ಶಿಂಷಾ ನದಿ ಅಂತೇಳಿ. ಈ ನದಿಗೂ ಕೂಡ ತುಂಬ ಹಳೆಯ ಪುರಾತನವಾದ ಕಥೆಗಳು ಕೂಡ ಇದೆ. ಹಾಗೆ ಈಗ ನೀವೇನು ವಿಗ್ರಹ ನೋಡ್ತಾ ಇರಲ್ಲ, ಇದೇ ಶ್ರೀ ಹೊಳೆ ಆಂಜನೇಯ ಸ್ವಾಮಿಯ ವಿಗ್ರಹ. ಈ ದೇವಸ್ಥಾನದಲ್ಲಿ ಹಲವಾರು ಪವಾಡಗಳು, ಹಲವಾರು ವಿಶೇಷತೆಗಳು, ಹಾಗೆ ಹಲವಾರು ನಂಬಿಕೆಗಳು ಕೂಡ ಇಂದಿಗೂ ನಡ್ಕೊಂಡು ಬರ್ತಾ ಇದೆ. ಈ ದೇವಸ್ಥಾನದ ಕಂಪ್ಲೀಟ್ ಆದ ಮಾಹಿತಿಯನ್ನು ಅಲ್ಲಿಯ ಪುರೋಹಿತರ ಬಾಯಿಂದನೇ ಕೇಳುವ.
550 ವರ್ಷ ತುಂಬ ಹಳೇದಿದೆ.
ಹಾಂ ಹಾಂ
500 ವರ್ಷ ಹಿಂದಿನ ದೇವಸ್ಥಾನ ಇದು. ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿರೋವಂಥದ್ದು.
ಹಾಂ
ಹನುಮ, ಭೀಮ, ಮಧ್ವ ಅಂತೇಳಿ ಮೂರು ಅವತಾರ ಕಾಣ್ಬೋದು. ತ್ರೇತಾಯುಗದಲ್ಲಿ ಹನುಮನ ಅವತಾರ, ದ್ವಾಪರದ ಸೌಗಂಧಿಕ ಪುಷ್ಪ ಭೀಮದೇವರು ಅಂತ ಇರ್ತೇವೆ.
ಹಾಂ ಹಾಂ,
ಕಲಿಯುಗದಲ್ಲಿ ಎರಡು ಬೆರಳು ಉದ್ದ ದ್ವೈತ ಸಿದ್ಧಾಂತ, ತಲೆ ಮೇಲೆ ಎರಡು ಬೆರಳು ಉದ್ದ ಇದೆ ನೋಡಿ, ದ್ವೈತ ಸಿದ್ಧಾಂತ ಪ್ರತಿಪಾದನೆ ಮಧ್ವಾಚಾರ ಅವತಾರ.
ಹೌದು ಹೌದು ಹೌದು, ನೋಡ್ತೀನಿ. ಹಾಂ,
ಹನುಮ, ಭೀಮ, ಮಧ್ವ ಅಂತೇಳಿ ಮೂರು ಅವತಾರ ನೋಡ್ಬೋದು. ಮೇಲ್ಗಡೆ ಸೂರ್ಯ, ಚಂದ್ರ, ಶಂಖ ಚಕ್ರ ಇದೆ. ಶ್ರೀಪಾದರಾಜರ ಪ್ರತಿಷ್ಠಾಪನೆ ಸಂಕೇತ. ಭಾರತ ತುದಿಯಲ್ಲಿ ಗಂಟೆ ಇರುವಂಥದ್ದು ವ್ಯಾಸರಾಜರ ಪ್ರತಿಷ್ಠಾಪನೆ. ದೇಶದ ಉದ್ದಗಲಕ್ಕೆ ಒಂದು 732 ಕಡೆ ಮಾಡಿದ್ದಾರೆ. ಅದರಲ್ಲಿ ಇದು ಒಂದು. ಎಲ್ಲ ಕಡೆ ಆಂಜನೇಯ ದಕ್ಷಿಣಾಮೂರ್ತಿ, ಇಲ್ಲಿ ಉತ್ತರಾಭಿಮುಖ ವಿಶೇಷ. ಜಡೆ ಶಿಖೆ ಇರುವಂಥದ್ದು ಅಪರೂಪ.
ಹೌದು, ಜಡೆ ಇದು.
10 ವರ್ಷದ ಈಚೆಗೆ ಮುಖ ಅರ್ಧ ಇಂಚು ಬೆಳೆದಿದೆ, ಬೆಳೀತಾ ಇದೆ. ಮುಂಚೆ ಅಂಗಾರಕ್ಕೆ ಹೋಗೋರು ಇಡ್ಲಿಕ್ಕೆ ಆಗ್ತಿದ್ರೆ ಮುಖವಾಡ ಕೂಡ ಮುಂದೆ ಬಂದಿದ್ದು ಕಾಣ್ತಾ ಇದೆ ನೋಡಿ.
ಹೌದು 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 ಹೌದು,
ಕೈಯಿಂದ ಕೆಳಗೆ ಮುಖ ಬಂದು ಅರ್ಧ ಇಂಚು ಬೆಳೆದಿದೆ.
ಅಂದರೆ ವರ್ಷ ವರ್ಷನೂ ಇದಾಗ್ತಿದೆ ಅದು.
ಬಾಗಿಲು ಬೆಳೀತಾ ಇದೆ.
ಸರಿ.
ಬಾಗಿಲು ಹಾಕ್ತಂಥ ಸಂದರ್ಭದಲ್ಲಿ ಅನೇಕ ಬಾರಿ ಗಂಟೆ, ಜಾಕ, ನಗಾರಿ ಶಬ್ದ ಕೇಳಿ ಬಂದಿದ್ದಾರೆ. ದೇವಾನು ದೇವತೆಗಳೆಲ್ಲ ಬಂದು ಪೂಜೆ ಮಾಡಿ ಹೋಗುವಂಥ ವಿಶೇಷವಾದ ಸ್ಥಳ. ನಮ್ಮಲ್ಲಿ 25 ಪೈಸಾ ಕೊಡ್ತೇವೆ.
ಹಾಂ ಹಾಂ
ಆ 4 ಕಾಣೆ ಜೊತೆ ನಿಮ್ಮದೊಂದು ಕಾಯಿನ ನೋಟು ಇಟ್ಕೊಂಡು ದೇವಸ್ಥಾನ ಸುತ್ತ ಇದು ಪ್ರದಕ್ಷಿಣೆ ಮಾಡಿ ನಿಮ್ಮ ಸಮಸ್ಯೆ ತೊಂದರೆ ಕೇಳ್ಕೊಂಡ್ರೆ ಆರೋಗ್ಯ, ಮಕ್ಕಳ ಆರೋಗ್ಯ, ವಿದ್ಯಾಭ್ಯಾಸ, ಮಕ್ಕಳಾಗಿಲ್ಲ, ಕೋರ್ಟ್ ವ್ಯಾಜ್ಯ, ಏನೇ ತೊಂದರೆ ಇದ್ದರೂ ಇಲ್ಲಿ ಸ್ವಾಮಿ ನೆರವೇರಿಸ್ತಾನೆ.
ಹಾಂ
ಸ್ವಾಮಿ ಯಾವಾಗಲೂ ಜಾಗೃತವಾಗಿರ್ತಾನೆ.
ಹಾಂ,
ಇದು ವಿಶೇಷ. ಹೊಳೆ ದಡದಲ್ಲಿ ಇರೋದ್ರಿಂದ ಹೊಳೆ ಆಂಜನೇಯ ಅಂತ ಫೇಮಸ್ ಅದು.
ಫೇಮಸ್ ಇದು. ಈ ನದಿ ಹೆಸರು
ಶಿಂಷಾ ನದಿ ಅಂತ.
ಶಿಂಷಾ ನದಿ ಅಂತೇಳಿ.
ಆ್ಯಕ್ಚುಲಿ ಕದಂಬ ನದಿ ಅಂತ ಮೂಲ ಹೆಸರು.
ಹಾಂ ಹಾಂ, ನಾನು ಒಂದು ಕೇಳ್ಪಟ್ಟೆ, ಕದಂಬ ಮುನಿಗಳಿಲ್ಲೇನೋ ತಪಸ್ಸು ಮಾಡಿದರು.
ಶಿಂಷಾ ಹೋದ್ಮೇಲೆ ಶಿಂಷಾ ನದಿ ಅಂತ ಆಗಿದೆ. ಅಲ್ಲಿ ವೈದ್ಯನಾಥೇಶ್ವರ ಅಂತಿದೆಯಲ್ಲ, ಅಲ್ಲಿ ಕದಂಬ ಋಷಿಗಳೆಲ್ಲ ಯಜ್ಞಯಾಗ ಮಾಡಿದಂಥ ಒಂದು ಪ್ರದೇಶ ಇದೆ.
ಹೌದೌದು. ಹಾಂ, ನಾನು ಹೋಗಿದ್ದೀನಿ ಆ ದೇವಸ್ಥಾನ, ವಿಡಿಯೋನೂ ಮಾಡಿದ್ದೀನಿ.
ಇವತ್ತು ಆ ಜಮೀನಲ್ಲಿ ಬೂದಿನೇ ಇರೋದು, ಬೇರೆ ಏನು ಬೆಳೆಯೋಕ್ಕಾಗಲ್ಲ.
ಒಬ್ಬ ಹಾಂ ಹಾಂ ಹಾಂ,
ಅಷ್ಟು ಸುಮಾರು ವರ್ಷದಿಂದ ಹಾಗೇ ಇದೆ ಅದು.
ಓಕೆ,
ಆ ಥರ ಇಲ್ಲಿ ಫೇಮಸ್ಸು. ಆದ್ದರಿಂದ ಶಿಂಷಾ ಹೋದ್ರೆ ಶಿಂಷಾ ಹೊಳೆ ಅಂತ ಆಗಿದೆ.
ಸರಿ.
ಕೇಳಿದ್ರಲ್ಲ ಫ್ರೆಂಡ್ಸ್, ಈ ಪುರೋಹಿತರು ಹೇಳಿರೋ ಪ್ರತಿಯೊಂದು ಮಾತುಗಳು. ಈ ದೇವಸ್ಥಾನದ ವಿಶೇಷತೆ ಅಂದರೆ ಒಂದು ಅಂದರೆ ಇದೆ, ಅಂದರೆ ನಾವೀಗ ನಮ್ಮ ಮನಸ್ಸಲ್ಲಿರುವ ಇಚ್ಛೆಗಳು ಈಡೇರಲಿ ಅಂತೇಳಿ ಅಲ್ಲಿ ದೇವಸ್ಥಾನದಲ್ಲಿ 25 ಪೈಸೆ ಕಾಯಿನ್ ಕೊಡ್ತಾರೆ. ಸೊ ಅದನ್ನು ನಮ್ಮಲ್ಲಿರುವಂಥ ಕಾಯಿನ್ ಜೊತೆ ಆಗಿರ್ಬೋದು ಅಥವಾ ನೋಟ್ ಜೊತೆ ಆಗಿರ್ಬೋದು ಇಟ್ಕೊಂಡು ನಮ್ಮ ಮನಸ್ಸಲ್ಲಿರುವ ಇಚ್ಛೆಗಳನ್ನೆಲ್ಲ ದೇವ್ರ ಮುಂದೆ ಹೇಳಿ ದೇವಸ್ಥಾನವನ್ನು 5 ಸುತ್ತು ಹಾಕಿ ತಂದು ಅಲ್ಲಿಟ್ಟರೆ ನೆಕ್ಸ್ಟ್ ದೇವ್ರಿಗೆ ಪೂಜೆ ಮಾಡುವ ಸಮಯದಲ್ಲಿ ಅದನ್ನು ದೇವರ ಪಾದಡಿಗಿಟ್ಟು ಅರ್ಚನೆ ಮಾಡ್ತಾರಂತೆ. ಸೊ ಇದೇ ಕಾರಣಕ್ಕೆ ಈ ದೇವಸ್ಥಾನ ಭಾಳ ಫೇಮಸ್ ಆಗಿದೆ.
ಅಷ್ಟೇನಾ?
ಹೇಳಿ ಪೂರ್ಚರಿತಸ್ಯ ಗೋತ್ರೋದ್ಭವಸ್ಯ,
ಸಸ್ವಿತ
ನಿಮ್ಮ ಹೆಸರು ಹೇಳಿ.
ಸಸ್ವಿತ ಗೌಡ.
ಸಸ್ವಿತಾ ಗೌಡ ನಾಮಸ್ಯ.
ಸೂತ್ರಧಾರ.
ಆಂಜನೇಯ ಸ್ವಾಮಿ ದರ್ಶನ ಪಡೆದು ನಾವು ಹೊರಗಡೆ ಬಂದರೆ ನಮಗೆ ಇಲ್ಲಿ ಮುಂದ್ಗಡೆನೇ ಒಂದು ಶ್ರೀನಿವಾಸ ದೇವಸ್ಥಾನ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಭಗವದ್ಗೀತೆಯ 701 ಶ್ಲೋಕ ಕೂಡ ಇದೆ. ಹಾಗೆ ಈ ದೇವಸ್ಥಾನದ ಕಂಪ್ಲೀಟ್ ಮಾಹಿತಿಯನ್ನು ಅಲ್ಲಿ ಮೇಲ್ವಿಚಾರಕರ ಪರ್ಮಿಷನ್ ತೊಗೊಂಡು ನಾನು ಶೂಟ್ ಮಾಡಿದ್ದೀನಿ ವಿಡಿಯೋ. ಹಾಗೆ ಇದ್ರ ಬಗ್ಗೆ ಅವರು ಕೂಡ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ.
701 ಶ್ಲೋಕ ಸಂಸ್ಕೃತ, ಕನ್ನಡ, ಇಂಗ್ಲೀಷ್ ಮೂರು ಭಾಷೆಯಲ್ಲಿದೆ.
ಹಾಂ ಹಾಂ ಸರ್, ಇದು ರಚನೆ ಆಗಿದ್ದು
2009.
2009ರಲ್ಲಿ.
ನೋಡಿ, ಇದೆಲ್ಲೂ ಇಲ್ಲ ಇಂಡಿಯಾದಲ್ಲಿ.
ಓ, ನಾನು ನೋಡೇ ಇಲ್ಲ.
701 ಶ್ಲೋಕ ಸಂಸ್ಕೃತ, ಕನ್ನಡ, ಇಂಗ್ಲೀಷ್
ಹಾಂ, ಓಕೆ.
ಒಂದು.
701 ಶ್ಲೋಕ ಇದೆ ಪೂರ್ತಿ ಇದರಲ್ಲಿ.
ಭಗವದ್ಗೀತೆ ಫುಲ್ ಇದೆ.
ಭಗವದ್ಗೀತೆ ಏನೇನು ಇದೆ ಅದೆಲ್ಲ ಇದೆ
ಹೌದು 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 ಹೌದು.
ಸರ್. ಇದು ಅದು ದೇವಸ್ಥಾನ ನಿರ್ಮಾಣ ಆದಾಗಲೇ ಇದು ನಿರ್ಮಾಣ ಆಗಿದೆ.
ಇದು 2018.
ಇದು 2015ರಲ್ಲಿ ನಿರ್ಮಾಣ ಆಗಿದ್ದು. ಭೀಷ್ಮ ಪಿತಾಮಹ.
ಇದು ವಿಜಯ ಚಕ್ರಾಬ್ಜ ಮಂದಿರ, ವಿಜಯದಾಸರದ್ದು.
ಹಾಂ
ರಾಶಿ, ನಕ್ಷತ್ರ, ಆ ದೇವತೆ, ಆ ನಕ್ಷತ್ರಕ್ಕೆ ಆ ರಾಶಿಗೆ ಯಾವ ದೇವತೆ ಅನ್ನೋದ್ರದ್ದು.
ಹಾಂ, ಇದು ರಾಶಿ ಇದು ನೋಡೋದು ಇದರಿಂದ.
ಹೌದು ಹೌದು.
ಓಕೆ ಸರ್, ಇದ್ರದ್ದು ಈಗ ಇನ್ಚಾರ್ಜ್ ಎಲ್ಲ ಮಾಡ್ತಾ ಇರೋದು ನೀವೇ?
ನಾನು ಹೆಸರಿರೋದು ನಂದು, ಅದು ಟ್ರಸ್ಟ್ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಸರಿ, ಟ್ರಸ್ಟ್ ಮುಖಾಂತರ ನಡೀತಾ ಇದೆ.
ಹೌದು ಹೌದು.
ಸರ್, ಇದು ಮುಜರಾಯಿ ಇಲಾಖೆಗೆ ನಿಮ್ಮ ಆ ಧ್ವಜಸ್ತಂಭದಿಂದ ಆ ಕಡೆ ಮಾತ್ರ ಬರುತ್ತೆ.
ಮುಜರಾಯಿ ಈ ಕಡೆ ಪ್ರೈವೇಟ್.
ಇದು ಬಂದ್ಬಿಟ್ಟು ಪ್ರೈವೇಟ್. ಅಂದರೆ ಈಗ ನಾನು ಆದಷ್ಟು ಸುಮಾರು ವಿಡಿಯೋ ನೋಡಿದೆ, ಅಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ ಮುಜರಾಯಿ ಇಲಾಖೆಗೆ ಬರುವಂಥ ಹೊಳೆ ಆಂಜನೇಯ ದೇವಸ್ಥಾನನ ಇದಕ್ಕೆ ಸೇರಿಸ್ಬಿಟ್ಟಿದ್ದಾರೆ.
ಹೌದು
ಅದಕ್ಕೆ ಜನರಿಗೆ ಕ್ಲಾರಿಟಿಯಾಗಿ ಹೇಳಿಲ್ಲ.
ಹೌದು
ಡೈರೆಕ್ಟ್ ಲಾಸ್ಟಲ್ಲಿ ಏನು ಹೇಳಿದ್ದಾರೆ ಅಂದರೆ ಇದು ಮುಜರಾಯಿ ಇಲಾಖೆಯ ಅಡಿಯಲ್ಲಿದೆ.
ಅಂತಂತ ಹೊಡೆದು ಎಲ್ಲರೂ
ಅದು ಈ ಮೂರ್ತಿಗಳು, ಈ ಪ್ರತಿಯೊಂದು ಈ ದೇವರು ಏನಾದ್ರು ಈ ದಾಸರ ಮೂರ್ತಿಗಳಿದೆಯಲ್ಲ, ಅದನ್ನೆಲ್ಲ ಹೊಳೆ ಆಂಜನೇಯ ದೇವಸ್ಥಾನಕ್ಕೆ ಸೇರಿಸ್ಬಿಟ್ಟಿದ್ದಾರೆ.
ಹಾಂ ಸೇರಿಸ್ಬಿಟ್ಟಿದ್ದಾರೆ.
ನಾನು ಎಲ್ಲ ಆಲ್ಮೋಸ್ಟ್ ಎಲ್ಲ ವಿಡಿಯೋ ನೋಡ್ತಿದ್ದೀನಿ, ಪ್ರತಿಯೊಂದು ಹಾಗೇ ಇದೆ.
ಹೌದೌದು. ಇದು ಈಚ್ 2-2 ಟನ್ ಇದೆ.
ಇದು
ಇದನ್ನು ಕ್ರೇನಲ್ಲಿ ತಂದು ಇಟ್ಟರು.
ಇಟ್ಟಿದ್ದು ಸರ್. ಇದು ಯಾವ್ಯಾವ ಮೂರ್ತಿ ಇದು?
ಮೈಸೂರಲ್ಲಿ ಮಾಡಿಸಿದ್ದಂತೆ. ಇದು ಪುರಂದರದಾಸರು ಕೇಳಿದ್ದೀರಾ, ಕನಕದಾಸರು ಕೇಳಿದ್ದೀರಾ, ಪ್ರಸನ್ನ ವೆಂಕಟದಾಸರ ನಾರ್ತ್ ಕರ್ನಾಟಕ, ಈಗ ಹಳೆ ಮೈಸೂರಿನವ್ರಿಗೆ ಜಾಸ್ತಿ ಗೊತ್ತಿಲ್ಲ.
ಹಾಂ ಹಾಂ, ಇದು ಹೌದು ಕೇಳಿದ್ದೀವಿ, ಹೌದು. ಹಾಂ, ಓಕೆ ಓಕೆ.
ಇದು ವಿಜಯದಾಸರು ರಾಯಚೂರು ಕಡೆ, ಇದು ಗೋಪಾಲ್ ದಾಸರು, ಇದು ಜಗನ್ನಾಥ ದಾಸರು.
ಹಾಂ, ರಾಯಚೂರು ಕಡೆ. ಓಕೆ. ಜಗನ್ನಾಥ ದಾಸ್, ನಮ್ಮ ಕೃಷ್ಣ ಪರಮಾತ್ಮ.
ಹಾಂ, ಇನ್ನು ಇದನ್ನ ಏನು ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ, ವೇದವ್ಯಾಸರು ಆಚಾರ್ಯಗೆ ಏನು ಪಾಠ ಹೇಳ್ತಾ ಇದಾರಲ್ಲ ಅದನ್ನು ದಾಸರುಗಳು ಕೃಷ್ಣಂಗೆ ಸಮರ್ಪಿಸ್ತಾ ಇದ್ದಾರೆ.
ಹಾಂ, ಸರಿ ಸರಿ.
ಆ ಕಾನ್ಸೆಪ್ಟಲ್ಲೇ ಮಾಡಿದ್ದೆ.
ಓಕೆ ಸರ್, ಇದು ಈ ದೇವಸ್ಥಾನ?
ಇದು ಶ್ರೀನಿವಾಸ, ಪಕ್ಕದ ಶ್ರೀದೇವಿ ಭೂದೇವಿ, ಮಧ್ಯ ಹನುಮ ಭೀಮ ಮಧ್ವ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಇದು ಜಯತೀರ್ಥರು, ಮೊದಲನೇ ಇದು ಶ್ರೀಪಾದರಾಯರು, ಈ ಕಡೆ ಇರೋದು ವ್ಯಾಸರಾಯರು, ಇದು ಮಧ್ಯ ವಾದಿರಾಜರು.
ಹಾಂ ಹಾಂ, ವ್ಯಾಸರಾಯರು
ಇದು ರಾಘವೇಂದ್ರ ಸ್ವಾಮಿಗಳು.
ಎಲ್ಲ ಒಂದೇ ಇದರಲ್ಲಿ.
ಹೌದು. ನಿಮಗೆ ಗ್ರಂಥಾಲಯ ಇದೆ, ಒಂದು 3000 ಬುಕ್ಸ್ ಇದೆ.
ಗ್ರಂಥಾಲಯ ಕೂಡ ಇದೆ. 3000.
ಹಾಂ, ಎಲ್ಲ ಧರ್ಮದ್ದು ಇದೆ, ಇನ್ಕ್ಲೂಡಿಂಗ್ ಬೈಬಲ್, ಕುರಾನ್.
ಹಬ್ಬ, ಇದು ಒಂದು ಹೊಸ ವಿಷಯ ಆಯ್ತು ಇದು. ಯಾಕಂದರೆ ನಮ್ದು ಯಾವುದೇ ಗ್ರಂಥಾಲಯ ಹೋಗಲಿ ಕುರಾನ್ ಬೈಬಲ್ ಸಿಗ್ತದೆ ಅಂತ ಹೇಳಿದ್ರೆ ಅದು ಭಾಳ ಕಡಿಮೆ ಕೇಳಿದ್ವಿ.
ಹೌದು, ಕುರಾನ್, ಇದು ಕುರಾನ್, ಇದು ಬೈಬಲ್.
ಹಾಂ
ಝೆನ್ ವೆಸ್ತಾ ಅಂತ ಪಾರ್ಸಿಗಳದ್ದು.
ಹಾಂ ಹಾಂ, ಎಲ್ಲ ಥರ ಬುಕ್ ಇದೆ ಇಲ್ಲಿ.
ಹೌದೌದು. ಇದು ಗುರುಗ್ರಂಥ ಸರ್ದಾರ್ಜಿಗಳದ್ದು.
ಆ್ಯಕ್ಚುಲಿ ನೀವು ತೋರಿಸಿದ್ರಲ್ಲ ಪಾರ್ಸಿಗಳು ಅಂತೇಳಿ, ಅದು ನಾನು ಕೇಳೇ ಇರಲಿಲ್ಲ.
ಹೌದು, ಝೆನ್ ವೆಸ್ತಾ. ಆಮೇಲೆ ಇವ್ರು ಪೂಜೆ ಮಾಡೋದು ಅಗ್ನಿ.
ಅಗ್ನಿನ? ಓಕೆ.
ಈ 24 hours 365 days ಉರಿತಾ ಇರಬೇಕು ಹೊಂಡದಲ್ಲಿ.
ಹಾಂ, ಅವ್ರದ್ದು ಇದರಲ್ಲಿ.
ಹೌದು,
ಹಾಂ,
ಇದು ಸರ್ದಾರ್ಜಿಗಳದ್ದು ಗುರು ಗ್ರಂಥ್ ಸಾಹಿಬ್.
ಗುರುಗ್ರಂಥ ಸಾಹಿಬ್ ಅದು ಕೇಳಿದ್ದೀನಿ.
ಹಾಂ ಹಾಂ.
ಅದು ಪ್ರತಿಯೊಂದು ಬುಕ್ಕಲ್ಲಿದೆ.
ಇದು ಚೈನೀಸ್ ಸರ್, ಚೈನೀಸ್.
ಹಾಂ, ಚೈನೀಸು. ಅಬ್ಬಾ ಸರ್, ಇಲ್ಲಿ ರೆಗ್ಯುಲರ್ ಬರ್ತಾರಾ?
ಅಲ್ಲ, ನಾವು ಯಾರಿಗೂ ಕೊಡಲ್ಲ. ಇಲ್ಲಿ ಕೂತ್ಕೊಂಡು ಚೇರ್ ಕೊಡ್ತೀವಿ, ಟೇಬಲ್ ಕೊಡ್ತೀವಿ, ಓದ್ತಾ ಕೂತ್ಕೋಬೋದು, ವಾಪಸ್ ಅಲ್ಲೇ ಇಟ್ಕೊಂಡು.
ಇಲ್ಲಿ ಕೂತ್ಕೊಂಡು ಓದ್ಬೋದು ಎಷ್ಟು. ಹಾಂ, ಅಲ್ಲೇ ಇಟ್ಟು ಹೋಗ್ಬೇಕು, ಮಾರಕ್ಕಿಲ್ಲ.
ಮಾರಕ್ಕಿಲ್ಲ, ಮಾರಕ್ಕಿಲ್ಲ.
ಅದು ತುಳಸಿ ವನ ಪಕ್ಕದಲ್ಲಿ.
ಓ, ಇಲ್ಲೊಂದಿದೆ ಅಲ್ಲ?
ಹಾಂ, ಅಲ್ಲಿ ಹೋಮ ಅದಕ್ಕೆಲ್ಲ ಮಾಡೋದಕ್ಕೆ ತುಳಸಿ ವನ ಅಂತ ಮಾಡಿದೆ.
ಅಂದರೆ ಹೋಮ ಗೀಮ ನಡೀತಾ ಇರುತ್ತಲ್ಲ?
ಹೋಮಕ್ಕೆ.
ಹಾಂ
ಇದು ಮಡಿ ನೀರು.
ಹಾಂ, ಅಂದರೆ ದೇವರಿಗೆ ಅಭಿಷೇಕ ಬೆಳಿಗ್ಗೆ.
ದೇವ್ರಿಗೆ
ಹ್ಞೂ ಹ್ಞೂ
ಮಡಿ ನೀರು. ಇದು ತುಳಸಿ ವನ ಅಂತ ಇಲ್ಲಿ ಹೋಮ ಮಾಡ್ಬೋದು.
ಹಾಂ ಹಾಂ, ಹೋಮ ಎಲ್ಲ ಥರದ ಹೋಮಗಳು ನಡೀತಾ ಇರುತ್ತೆ.
ನಡೀತಾ ಇರುತ್ತೆ.
ಅಂದರೆ ಯಾವ್ದಾದ್ರು ಕೆಲವರು ದೇವರಲ್ಲಿ ಒಂದು ಇದು ಇರುತ್ತೆ, ಸಂಕಲ್ಪ ಇರುತ್ತೆ, ನಮ್ಮದು ಇದಾದ ನಂತರ ಇಲ್ಲಿ ಹೋಮ ನಾವು ಮಾಡ್ಕೊಡ್ತೀವಿ ಅಂತ ಮಾಡಿಸ್ತಾರೆ.
ಸಂಕಲ್ಪ. ಹೌದು.
ಈಗ ದಿನನಿತ್ಯ ಆಗಿರುತ್ತೆ, ತುಂಬ ಸಾವಿರಾರುಗಟ್ಟಲೆ ಜನ ಬರ್ತಾ ಇರ್ತಾರೆ.
ಇಲ್ಲೂ ಬರ್ತಾ ಇರ್ತಾರೆ.
ಸೊ ಕೇಳಿದ್ರಲ್ಲ ಫ್ರೆಂಡ್ಸ್, ನಾವು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನೋಡಿದ್ದೀನಿ. ಏನಂದರೆ ನಮ್ಮದು ಹೊಳೆ ಆಂಜನೇಯ ದೇವಸ್ಥಾನ ಮತ್ತು ಈ ಕಡೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಒಂದೇ ಅಂತೇಳಿ ಎಲ್ಲರೂ ತೋರಿಸ್ತಾರೆ. ಬಟ್ ಅದು ಬೇರೆ, ಇದು ಬೇರೆ. ಅದು ಬಂದುಬಿಟ್ಟು ಮುಜರಾಯಿ ಇಲಾಖೆಯಲ್ಲಿದೆ, ಇದು ಬಂದುಬಿಟ್ಟು ನಮ್ಮದು ಪ್ರೈವೇಟಲ್ಲಿ ನಡೀತಾ ಇದೆ. ಬಟ್ ಈ ದೇವಸ್ಥಾನದ ಏನು ಅಂದರೆ 9ರಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಈ ದೇವಸ್ಥಾನ
ಇದು ಶ್ರೀನಿವಾಸ ಚಾರಿಟಬಲ್ ಟ್ರಸ್ಟ್ ಅಂತ.
ಶ್ರೀನಿವಾಸಾಚಾರ್ಯ travel ಟ್ರಸ್ಟ್ ಅಂತ ಹೇಳಿ ಕಡೆಯಿಂದ ಇದು ಪ್ರತಿಷ್ಠಾಪನೆ ಆಗಿದಂಥ ದೇವಸ್ಥಾನ. ನೀವೇನಾದರೂ ಹೊಳೆ ಆಂಜನೇಯ ದೇವಸ್ಥಾನಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಹೋಗೋದನ್ನ ಮರಿಬೇಡಿ. ಫ್ರೆಂಡ್ಸ್, ನೋಡ್ರಲ್ಲ ದೇವಸ್ಥಾನ ಬಗ್ಗೆ ಪ್ರತಿಯೊಂದು ಮಾಹಿತಿ, ಹಾಗೆ ಈ ದೇವಸ್ಥಾನ ಎಷ್ಟನೇ ವರ್ಷದಲ್ಲಿ ಸ್ಥಾಪನೆ ಆಯಿತು, ಯಾರು ಸ್ಥಾಪನೆ ಮಾಡಿದ್ರು ಪ್ರತಿಯೊಂದು ನಾನು ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋ ಮುಖಾಂತರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನಷ್ಟು ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.